ಪ್ರಾಣ ಹೋಗ್ತಾ ಇದೆ, ನಾನು ಬಹಳ ಶ್ರೀಮಂತ ಅದೀನಿ, ನನ್ನೆಲ್ಲ ಸಹಚರರು ದೂರ ಹೋಗ್ಯಾರ, ನನಗೊಂದು ಕಪ್ ಆ ಗ್ಲಾಸ್ ನೀರು ಕೊಡು ಅಂದ. ಅವ ನೀರಿಟ್ಕೊಂಡು ಕುಂತಂಥ ವ್ಯಕ್ತಿ ಅಂತಾನ, ನಾನು ನಿನಗೊಂದು ಗ್ಲಾಸ್ ನೀರು ಕೊಟ್ಟರೆ ನೀ ನನಗೇನು ಕೊಡ್ತಿ? ಅವಾಗ ಅವ ಅಂತಾನ, ನಂದೊಂದು ಅರ್ಧ ಸಂಪತ್ತು ನಿನಗೆ ಕೊಡ್ತೀನಿ, ನಾನು ಮಹಾರಾಜ ಇದೀನಿ, ನನ್ನ ಅರ್ಧ ಸಾಮ್ರಾಜ್ಯ ನಿನಗೆ ಕೊಡ್ತೀನಿ. ಅವ ಅಂದ, ನೀನು ಅರ್ಧ ಸಾಮ್ರಾಜ್ಯ ಕೊಟ್ಟರು ನಾವೊಂದು ನೋಟ ನೀರು ಕೊಡೋದಿಲ್ಲ ನಿನಗೆ, ನನಗೇನು ಕೊಟ್ಟರೆ ಕೊಡು, ಏನು ಕೊಡ್ತೀಯ ನೀನು? ಅವಾಗ ಅವ ಮಹಾರಾಜ ಹೇಳ್ದ, ನೀ ನೀರು ಕೊಡದೇ ಇದ್ರೆ ಸತ್ತ ಹೋಗ್ತೀನಿ ನಾನು, ನೀನು ಆ ಲೋಟ ನೀರು ಕೊಟ್ಟಿ ಅಂದ್ರೆ ನಾನೇನು ಇಷ್ಟು ವರ್ಷಗಳ ಕಾಲ ಕಷ್ಟಪಟ್ಟು ಗಳಿಸಿನಲ್ಲ, ಆ ಎಲ್ಲ ಸಾಮ್ರಾಜ್ಯವು ನಿನಗೆ ಕೊಡ್ತೀನಿ ಅಂದ. ಅವಾಗ ನೀರಿಟ್ಕೊಂಡು ಕುಂತ ವ್ಯಕ್ತಿ ಹೇಳ್ತಾನೆ, ನೋಡು, ನೀನು ಇಷ್ಟು ವರ್ಷಗಳ ಕಾಲ ಇನ್ನೊಬ್ಬರಿಗೆ ಹೊಡೆದು ಬಡದು ಮೋಸ ಮಾಡಿ ಗಳಿಸಿದ ಸಾಮ್ರಾಜ್ಯದ ಕಿಮ್ಮತ್ತು ಬರೇ ಒಂದು ಲೋಟ ನೀರು ನೋಡಷ್ಟೇ, ಅದು ಸಂಪತ್ತು. ನೀರು ಸಂಪತ್ತು, ಅನ್ನ ಸಂಪತ್ತು.